ಏನೋ ಇಲ್ಲಿ ಸೈಟ್ ಕೊಡ್ತಾರೆ, ಅಲ್ಲಿ ಸೈಟ್ ಕೊಡ್ತಾರೆ ಅಂತ ಒಂದು ಎರಡು ಸರ್ತಿ ಅರ್ಜಿ ಕೊಟ್ಟು ಏನೂ ಬರಲಿಲ್ಲ. ಈ ಸುಟ್ಟೋದ್ಮೇಲೆ ಹೋಗಿ ಅರ್ಜಿ ಕೊಟ್ಟು, ಈ ಮೊನ್ನೆ ಮೊನ್ನೆ ಕೊಟ್ಟು, ಅಯ್ಯೇ ಇರಲಿ ಬಿಡು, ಗುಡ್ಲು ಹಾಕ್ಕೊಂಡು ಏನೋ ಇಲ್ಲಿ ಹೋಗೋರಿಗೆ ಬರೋರಿಗೆ ಫಾರೆಸ್ಟು ಹೆದರ್ಕೊಂತಾರಂತ ನಮ್ಮನ್ನು ಯಾರೂ ಗಲಾಟೆ ಮಾಡಲ್ಲ.
ಹ್ಞೂ, ಹೋಗೋಣ.
ಕಟ್ಕೊಳ್ರಪ್ಪ ಕಟ್ಕೊಳ್ರಿ, ನಮಗೆ ಒಂದು ಬಲ ಇರುತ್ತೆ ಇಲ್ಲಿ ತಿರ್ಗಾಡೋಕ್ಕೆ ಅಂತ ಅನ್ನೋ ಹೊತ್ತಿಗೆ ಅಲ್ಲಿಂದ ಇಲ್ಲಿನ ತಕಲು ನಾವು ವನವಾಸ ಮಾಡ್ಕೊಂಡು ಪರಿಸ್ಥಿತಿಯನ್ನೆಲ್ಲ ಪರಿಹಾರ ಮಾಡ್ಕೊಂಡು ನಾವು ಯಾರಿಗೂ ನಾವು ಸರ್ಕಾರಕ್ಕೇನು ತೊಂದರೆ ಕೊಡಲ್ಲ.
ಕಾಯಿಲೆ ಇವ್ರನ್ನೂ ಕರ್ಕೊಂಡು ಹೋಗೋಣ.
ಏನೋ ನಮ್ಮ ಜೀವನ ಇರೋ ತಕಲುವೆ ಮಾಡೋಣ.
ಇಲ್ಲ, ಸ್ಥಳೀಯ ಗ್ರಾಮ ಪಂಚಾಯತ್ ನೀರು ವ್ಯವಸ್ಥೆ ಮಾಡ್ತಾರೆ.
ಆಮೇಲೆ ನಮ್ಮ ಗೋಲ್ಡ್ ನೋಡ್ಲಾರ್ದಲೇ ಇಲ್ಲಿ ಇವರೆಲ್ಲ ಸೇರಿ ನಮಗೆ ಒಂದು ನೀರಿನ ವ್ಯವಸ್ಥೆ ಮಾಡಿ, ಅಯ್ಯಯ್ಯೋ ಭಗವಂತ ನೀರಿಲ್ದಲ್ಲೇ ಸಾಯ್ತಾರೆ ಅಂತ ಕಟ್ಟೆಲಿ ನೀರು ಕುಡಿವು ಅನಂತಣ್ಣರಿಗೆ ಬಂದು ಕಟ್ಟೆಲಿ ನೀರು ಕುಡಿಬೇಡ್ರಿ ಅಂತ ಹೇಳ್ಬಿಟ್ಟು ಒಂದು ಪೈಪ್ ಹಚ್ಚಿ ಇಲ್ಲೇ ಏನಾರ ಒಂದು ದಾರಿ ಮಾಡೋಣ ಅಂತೇಳಿ ಒಂದು ಪೈಪ್ ಅದ್ದು ಅಲ್ಲಿ ನೀರು ಬಿಟ್ಕೊಟ್ರು. ಇದರಿಂದ ಬೋರ್ನಿಂದವ ಅಲ್ಲಿ ಕೈ ಮರದಿಂದವ ಈಗ
ನೀರಿಲ್ಲ ಇವಾಗ.
ಇನ್ನು ಬರುತ್ತೆ, ನೀರು ಬರುತ್ತೆ.
ಬರುತ್ತೆ
ಬರುತ್ತೆ
ಬರುತ್ತೆ ನೀರು.
ಬರುತ್ತೆ.
ಬರುತ್ತೆ, ನೀರು ಬರುತ್ತೆ.
4 ದಿವ್ಸಕ್ಕೆ 5 ದಿವ್ಸಕ್ಕೆ ಬಂದು ಇದೇ ಅನಂತಣ್ಣರು ಬಂದು ಅವರಿಗೆ ಅನಾಥರುಗಳು ನೀರಿಗೆ ಎಡವಟ್ಟು ಮಾಡ್ರಪ್ಪ, ಇಲ್ಲಿ ಬಿಸಿಲು ಯಾರೂ ದಿಕ್ಕಲ್ಲ ಅವರಿಗೆ ಅಂತ ಹೇಳ್ಬಿಟ್ಟು ಅವರೊಂದು ಇಲ್ಲಿ ನೀರು ಔಷಧಿ ಮಾಡಿಕೊಟ್ರು.
ಇದೆಲ್ಲ ಮಾಡ್ಯಾರೆ.
ಕರೆಂಟು ಎಳ್ಕೊಟ್ರು, ಕರೆಂಟು ಎಳ್ಕೊಟ್ರು.
ನಮಗೆ ಕರೆಂಟು ಹೇಳ್ಕೊಟ್ರು. ಅವರು ಅಲ್ಲಿಂದಲೇ ಎಲ್ಲ
ಅವರು ಇದ್ರಲ್ಲೇ ಅನಂತಣ್ಣರು ಕರೆಂಟು ಎಳ್ಕೊಟ್ರು.
ಹೇಳ್ಕೊಟ್ಟು ದಡಿ ನೆಟ್ಟು.
ಎಷ್ಟಿತ್ತು ಗುಡಿಸಲು?
ಹಾಂ, 16 ಇದ್ವು, 16 ಗುಡ್ಲಿದ್ವು.
16. ನೀವು ಮೇಯ್ನು ಊರು ಯಾವ ಊರಿಂದ ಬಂದಿರೋದು ನೀವು?
ನಾವು ಇಲ್ಲೇ ನಮ್ಮ ತಳತಿಗಿರಿ ಇದೆ, ನಮ್ದು ಯಾವ ಊರು ಇಲ್ಲ. ಅಲ್ಲಿ ಇಲ್ಲಿ ಮಕ್ಕಳ ಸಹ ಅಲ್ಲಿ ಮನೆಗಳು
ಅಲೆ ಮನೆಗುಡೆ ಅಲ್ಲಿ ಇಲ್ಲಿ ಹೋಗೋದು.
ಇವಾಗ ನಿಮಗೆ ಕ್ಯಾಸ್ಟ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು ಎಲ್ಲ ಸುಟ್ಟೋಗ್ಬಿಟ್ಟಿದೆ.
ಅಣ್ಣ.
ಈಗ ಹೊಸ್ದಾಗೆ ಎಲ್ಲ ಮಾಡಿಸ್ಕೊಡ್ಬೇಕು.
ಸುಟ್ಟೋಗಿದೆ, ಮಾಡಿಕೊಡ್ಬೇಕು. ನಂದು ಒಂದು ಉಳ್ಕೊಂಡೈತೆ.
ನಿಮ್ದೊಂದಿದೆಯಾ?
ಹ್ಞೂ, ನಮ್ಮದು ವೋಟ್ ಲಿಸ್ಟ್
ನಿಮ್ಮದು
ಇಲ್ಲೇ ಅಡ್ರೆಸ್ಗೆ ಐತೆ.
ಐತೆ, ಇಲ್ಲೇ ಅಡ್ರೆಸ್ಸು.
ಆಮೇಲೆ ನಿಮ್ಮ ಮಕ್ಳುಗಳ್ದು ಇದೆಯಲ್ಲ, ಸ್ಕೂಲಲ್ಲಿ TC ಇರುತ್ತೆ.
ಸ್ಕೂಲಲ್ಲಿ ಇರುತ್ತಲ್ಲ.
ಆದರೆ ಹಂಗಾಗಿ ನಾವು ಎಲ್ಲರಿಗೂ ಮಾಡಿಸ್ಕೊಡ್ಬೇಕಾಗತ್ತೆ.
ಹ್ಞೂ, ಆಮೇಲೆ ಬಂದು ಮೇಡಮರು, ನಿನ್ನೆ ಮೇಡಮರು ಅವರು ಬಂದು,
ಅದೇ ಅದನ್ನು ಮಾಡಿಸ್ಕೊಡೋಣ ಅದು ಬೇಕಾದ್ರೆ.
ಇಂದಿರಾ ಮೇಡಮ್ ಭಾಳ ಹೆಲ್ಪ್ ಮಾಡಿ.
ಇಂದಿರಾ ಮೇಡಮರು ಅವರು ಬಂದು ನನಗೆ ಅನುಕೂಲ ಮಾಡಿಕೊಟ್ಟೋದ್ರು. ನಮ್ಮ ಮಕ್ಕಳಿಗೆ
ನಮ್ಗೆ ಊಟಕ್ಕೆ ಪಾತ್ರೆ ಗೀತ್ರೆ ಎಲ್ಲ ನೀರು ಎಲ್ಲ ಇಲ್ಲ ಮೇಡಮ್ ಅವರೇ.
ಎಲ್ಲ ಅವರು ಎಲ್ಲ ಮಾಡಿಕೊಟ್ಟೋದ್ರು.
ಅನಂತ ನಮ್ಗೇನು ಗೊತ್ತಿಲ್ಲ.
ಅವ್ರನ್ನ ಕೈ ಬಿಡಬಾರ್ದು ಅನಂತರು ವಿಷಯನೂ ಕುಡಿದು ಸತ್ತೋಗ್ತಾರೆ ಮಕ್ಕಳ ಸಾಕ್ಲಾರ ಸಂಕಟಕ್ಕೆ ಅಂತ ಹೇಳಿ ನಾವು ತೀರ್ಮಾನ ಹೇಳಿದ್ವಿ ಅವರಿಗೆ.
ಅನಂತಣ್ಣರೇ ಅವ್ರು ಫೋನ್ ಮಾಡಿ ಫೋನ್ ಮಾಡಿ ಅವ್ರ ಕೈಲಿ ಇವ್ರ ಕೈಲಿ ಎಲ್ಲ ಮಾಡಿಸಿರೋದು. ನಮ್ಗೆ ಯಾರು ನಮ್ಗೆ ಗೊತ್ತಿಲ್ವಲ್ಲ.
ಅಮ್ಮರೇ, ನಮಗೆ ಯಾವ ಸರ್ಕಾರ ಗೊತ್ತಿಲ್ಲ, ನಮ್ಗೆ ಯಾರು ತಕ್ಕೋದ್ರೆ ಹೆಂಗೆ ಅಂತ ಗೊತ್ತಿಲ್ಲ, ಹೆದರ್ಕೊಂತೀವಿ, ಇವತ್ತು ಮಾತಾಡೋಕ್ಕೂ ಹೆದರ್ಕೊಂತೀವಿ, ಒಬ್ರು ತಗೊಂಡು ನಿಂತ್ಕೊಂಡು ಮಾತಾಡ್ತಾರಲ್ಲ, ನಮ್ದೇನು ಜೀವನ ಕೂಲಿ.
ಇಲ್ಲ, ನಿನ್ನೆಯಿಂದ ನಮ್ಮ ಒಂದಷ್ಟು ಗೆಳೆಯರು,
ಹ್ಞೂ, ಸೋಲ್ಮೋನ್ ಸೋಲ್ಮೋನರಲ್ಲ ಅವರು.
ಹ್ಞೂ,
ತಿಪಟೂರು ಗೆಳೆಯರು ಏನಿದ್ದಾರೆ DSS ಅವರು ಬೆಳಕು ಚೆಲ್ಲವತ್ತೆ ಇವತ್ತು ಎಲ್ಲರೂ ತಿರುಗಿ ನೋಡೋಣ.
ಗೊತ್ತೇನಪ್ಪ ನಮ್ಮ ಅಧ್ಯಕ್ಷರು? ಗೊತ್ತಾ?
ತಿರುಗಿ ನೋಡೋಂಗಾಯ್ತು.
ಗೊತ್ತಲ್ಲ.
ಇಷ್ಟೇ ವರ್ಷದಿಂದ ಎಲ್ಲಿದ್ದಾರೆ ಅನಾಮಗಳು, ಎಲ್ಲ ಇವರು
ಎಲ್ಲಾರ ಕೊಡಿ ಮೇಡಮರೇ ಜಾಗ ಅವ್ರಿಗೆ ಮನೆ ಗಿನೆ ಕಟ್ಕೊಳಕ್ಕೆ.
ಇವರೆಲ್ಲ ಬಂದು ಇದು ಮಾಡಿ
ಒಂದು
ಅನಾಥರುಗಳು ಎಲ್ಲಿದ್ದಾರೆ ಅಂತ ತಿರುಗಿ ಯಾರೂ ನೋಡ್ಲಲ್ಲ, ಫಾರೆಸ್ಟ್ನವರು ನೋಡ್ಲಲ್ಲ. ಒಂದು ಗಡಿ ಕಡಿತಾ ಇದ್ರು ನಮ್ಮದು ಫಾರೆಸ್ಟು ಇಲ್ಲಿ ಯಾಕೆ ಹಾಕ್ತಾರಪ್ಪ ಅಂತಲೂ ಹೇಳಲ್ಲ.
ಎಲ್ಲಾರ ಜಾಗ ಕೊಡ್ರಿ ಅಂತ ಮೇಡಮ್ ಅವ್ರು ಕೇಳ್ತಾ ಇದೀವಿ ನಾವು. ಪಾಪ ಬಡವ್ರಿಗೆ ಕೇಳ್ಬಾ ಅನಂತು, ಮೇಡಮ್ ಅವ್ರು ಬಂದಾರೆ.
ಹಾಕ್ಯಳ್ರಿ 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 ಅಂದರು. ನಾವು ಸರ್ಕಾರ ಜಮೀನು ಅಂತ ಹಾಕ್ಕೊಂಡಿದ್ವಿ. ಅನಾಹುತ ಆಗಿಬಿಟ್ಟೈತೆ. ಈ ಅನಾಹುತಕ್ಕೆ ನೀವೇ ಸಹಕಾರರು.
ಮೇಡಮ್, ನೀವೀಗ ಈಗ ನೀವು DC ಮತ್ತೆ AC ಇಬ್ರು ಮಹಿಳೆಯರಿದ್ದಾರೆ ಇಲ್ಲ, ಅತಿ ಹೆಚ್ಚು ಮಹಿಳೆಯರಿರೋದು.
ಎಲ್ಲಾದ್ರು ಕೊಟ್ರ ಹೇಳಿ.
ನೀವು DCಗೆ ಏನು ಹೇಳಕ್ ಬಯಸ್ತೀರಾ?
DCಗೆ ಆದಷ್ಟು ನಿಮಗೆ ನೆಲೆ ಬೇಕು, ಮನೆ ಬೇಕು, ಮನೆ ಬೇಕು ಮೊದಲು ನಿಮಗೆ ಮನೆ ನೆಲೆ ಬೇಕು.
ಹ್ಞೂ ಹ್ಞೂ ಹಾಂ ಹಾಂ ಹೌದು ಮೇಡಮ್.
ಮನೆ ಬೇಕು ನಮಗೆ,
ಅದೇ ಏನ್ ಮಾಡ್ದೇವ್ರು ಪರವಾಗಿಲ್ಲ, ನೆಲೆ ಬೇಕು. ಇವಾಗ
ನೆಲೆ ಬೇಕು.
ಹಾಂ, ನೆಲೆ ಬೇಕು.
ಬಿಸಿಲು ಬಂತು, ಮಳೆ ಬಂತು, ಎಲ್ಲ
ಹೌದೌದು.
ನೀವೀಗ ಅಲೆಮಾರಿ ಸಂಘದಿಂದ ಮೇಡಮ್, ಅಲೆಮಾರಿ ಸಂಘದಿಂದ ಅಲೆಮಾರಿ ಕೋಶದಲ್ಲಿ ದುಡ್ಡೈತೆ, ಇವ್ರಿಗೆ ಏನು ಕೊಡ್ತಾ ಇಲ್ಲ.
ಧರಿಸ್ಕೊಡ್ಬೇಕು. ಅಲೆ ಮರಿಯ ಪಲ್ಲವಿ ಮೇಡಮ್, ಜಿ ಪಲ್ಲವಿ ಮೇಡಮ್ ಅವರು ಇದಕ್ಕೆ ಬಹಳ ಆಕ್ಷನ್ ತಗೊಂಡು ಮಾಡ್ಲೇಬೇಕು ಅವರು.
ಹೌದು.
ನಾನು ಹೋರಾಟ ಮಾಡೇ ಬರ್ತೀನಿ.
ಅಲ್ಲ ಮೇಡಮ್, ಅವ್ರು ಮಾಡಲೇಬೇಕು ಅಂದ್ರೆ ಆಗಲ್ಲ ಮೇಡಮ್ ಇದು.
ಮಾಡ್ತಾ ಇಲ್ಲ, ಮಾಡ್ಲೇಬೇಕು ಅವರು.
ಅಲ್ಲ, ಮಾಡಲೇಬೇಕು ಅಂದರೆ ಎಷ್ಟೋ ದಿನ ಆದರೆ ಆಗಲ್ಲ. ಈಗ ಆಗಿ ಅನಾಹುತ ಆಗಿ 10 ದಿವಸ ಆಗಿದೆ.
ತಕ್ಷಣಕ್ಕೆ ತಕ್ಷಣಕ್ಕೆ ಮಾಡ್ಬೇಕು ಅವರು.
ಅಲ್ಲ ಮೇಡಮ್, 10 ದಿವಸ ಆಗಿದೆ. 10 ದಿವಸದಿಂದ ರಾತ್ರಿ ಮಳೆ ಆಗಿದೆ, ಮಳೆ ಆಗಿ ಗಾಳಿ ಬರ್ತಾ ಇದೆ, ಇಲ್ಲೇ ಮಲಗಿದ್ದಾರೆ. ನಾನು 9:30ಗೆ 11 ಕೆರೆಗೆ ಇವ್ರನ್ನ 8 ಜನ ಹೆಂಗಸರು ಕರ್ಕೊಂಡು ಹೋಗಿದ್ವಿ. ಪಾಪ ಅವರೆಲ್ಲ ಬಂದಿದ್ದಾರೆ 8 ಜನ.
ಅವರು ಅಣ್ಣರು ಬಂದು
ಹಾಂ, ಆದರೂ ಕೂಡ ನೀವು ಅಲ್ಮಾರಿಲಿ ಅಮೌಂಟ್ ಇದೆಯಲ್ಲ, ಬಿಡುಗಡೆ ಮಾಡಿ,
ಹೊಟ್ಟೆ
ಬಿಟ್ಟು
ಬಿಡುಗಡೆ ಮಾಡಿ. ನಾನು 8 ಜನ ಇವ್ರು ಲೇಡೀಸ್ ಕರ್ಕೊಂಡೋಗಿ FIR ಮಾಡ್ಸೋ ನೆನ್ನೆ ಅದು NC ತಗೊಳಕ್ಕೆ ಹೋಗಿದ್ದೀವಿ ರಾತ್ರಿ. ಅಲ್ಲಿಂದ ಬರುವಾಗ ಅಲ್ಲೇ ಮಳೆ ಸಿಡ್ಲು ಬರ್ತಾ ಇದೆ, ಗಾಳಿ ಇದೆ.
ಗೊತ್ತೈತೆ
ಮಳೆ
ಅಲ್ಲಿ ಏನು ಮಾಡ್ತಾರೆ?
ಇಲ್ಲೆಲ್ಲ ಕಾಲು
ಈ ಬೀದಿಲಿ ಮಲಗ್ತಾರಲ್ಲ, ಏನು ಮಾಡಬೇಕು?
ಆಗ್ಲಿಲ್ಲ ನಾನು ಇಲ್ಲ ಇಲ್ಲ, ಮಾಡ್ಕೊಡ್ಲೇಬೇಕು ಅದು.
ಅಲ್ಲ, ನೀವು ಇಮಿಡಿಯೇಟ್ಲಿ ಇವತ್ತೇ ಇವತ್ತೇ ಕೂಡ ರಿಲೀಸ್
ನಾವು
ಮೇಡಮ್, ಸುಮೋಟೋ ಕೇಸ್
ಮಾಡಿಸಿ.
sir, AC ಅವ್ರ ಗಮನಕ್ಕೆ ತಂದು,
ದಾಖಲಿಸಕ್ಕಾಗಲ್ವಾ ಅವರು?
ಹೌದು ಸರ್, ನಾವು AC ಮುತ್ಕೊಂಡು.
ಎ ಸಿ ಅವ್ರ ಗಮನಕ್ಕೆ ತಂದು
ಬಂದು ಹೋದ್ರ
ಬಂದು 2 ದಿವಸ
ಸಿವಿಲ್ ಸೋಷಿಯಲ್ ಫಾರೆಸ್ಟ್ ಮಂಜೂರು
ಹೌದು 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 ಹೌದು
ಸುಮೋಟೋ ಅಲ್ಲ,
ಕೊಡ್ಬೋದು. ಇದನ್ನ ಗ್ರಾಮ ಠಾಣಕ್ಕೆ 2 ಎಕರೆ ಆದ್ರೂ ಕೊಡ್ಬೋದು, ಎಷ್ಟಾದ್ರೂ ಕೊಡ್ಬೋದು.
ಹೌದು, ಕೊಡ್ಬೋದು ಸರ್. ಹೌದು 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 ಹೌದು
ಇವರೇ ಹೋಗಿ ಅರ್ಜಿ
ಸೋಷಿಯಲ್ ಫಾರೆಸ್ಟ್ ಇರೋದ್ರಿಂದ ಗ್ರಾಮ ಠಾಣಕ್ಕೆ ಕೊಡ್ಬೋದು.
ಅವರು
ಯಾವ ಅಧಿಕಾರಿಗಳು ಬಂದ್ರು ಕೂಡ ಇರಕ್ ಸ್ಥಳ ಬೇಕು
ಒಂದ್ ಸ್ವಲ್ಪ ಎಸಿ ಅವ್ರನ್ನ ಮಾತಾಡಿ ಮಾಡಿಕೊಡ್ರಿ.
ನಾನು ಅದನ್ನ
ನಮ್ಗೆ. ನಾವ್
ಅದನ್ನೇ
ಇಲ್ವಾ ಅಲ್ಲಿ ಜಾಗ?
ಹೆಣ್ಮಕ್ಳಿದೀವಿ, ಮಾಡಕ್ ವಾಸ
ಹೌದು.
ನಾವು ಸ್ಥಳೀಕರು
ಒಂದು ಅಟ್ಲೀಸ್ಟ್ ಒಂದು ಗಂಜಿ ಕೇಂದ್ರನಾರ ಬರಲ್ಲ ಅಲ್ವರಾ?
ಅಲ್ಲ,
ಆದ್ರೆ ಇವಾಗ ನೀವು ನಮ್ಮ ಹೋರಾಟ ಏನು, ಇವ್ರಿಗೆ ಮನೆ ಬೇಕು, ಬೇರೆ ಏನು ಬೇಡ.
ಹೌದು.
ಇವಾಗ ಊಟ ಕೊಡ್ತಾರೆ, ಅವ್ರು ದುಡ್ಕೊಂಡು ತಿಂತಾರೆ ಎಲ್ಲ ಒಂದ್ ಊಟ ಅಲ್ಲ, ಇವಾಗ ಮನೆ ಬೇಕು.
ಅಲ್ಲ ಮೇಡಮ್, ಅಲ್ಲ ಅಲ್ಲ, ಮನೆ ಆಗೋವರೆಗೂ ಎಲ್ಲರ ಜಾಗ ಬೇಕಲ್ಲ ಅವ್ರಿಗೆ ಮೇಡಮ್.
ಮೇಡಮರೇ,
ಹಾ, ಅದೇ ಓಟ್ ಹಾಕಿಲ್ವಾ ಇವಾಗ?
ಹೌದು.
ಮನೆ ಬೇಕು ನೀವು ಏನ್
ಹಾಂ,
ಅಲ್ಲ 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 ಮೇಡಮ್,
ವರ್ಷದಿಂದ ಇಷ್ಟು ವರ್ಷದಿಂದ ಎಲ್ಲ ಬಂದು
ಸೋಷಿಯಲ್ ಫಾರೆಸ್ಟ್ ಇದು, ಸಬ್ ಫಾರೆಸ್ಟ್ ಅಲ್ಲ. ಸೋಷಿಯಲ್ ಫಾರೆಸ್ಟ್ ಇರೋದ್ರಿಂದ ಇವರು
ಸೋಷಿಯಲ್ಲು ಮಾಡಿಕೊಡಿ.
ಎಲೆಕ್ಷನ್ ಕೇಳಿ ಅಲ್ಲಿ ದಾರಿಲಿ ಕುಂತ್ಕೊಂಡು
ಇವ್ರ ಮನೆಗೆ ಮಂಜೂರಾತಿ ಹಕ್ಕುಪತ್ರ ಕೊಡ್ಬೋದು, ಗ್ರಾಮ ಠಾಣನ ಮಾಡ್ಬೋದು,
ಹಾಂ, ಕೊಡಿ.
ಮಾಡ್ಬೋದು. ಹೌದು ಹೌದು ಹೌದು,
ಎಸಿ ಅವರು ಮತ್ತೆ ತಾಲೂಕ್ ದಂಡಾಧಿಕಾರಿಗಳು ಮತ್ತೆ ಇವರು MLA ಸೇರ್ಕೊಂಡು ಪರಿಶೀಲನೆ ಮಾಡಿ ಯಾವ ಜಾಗ ಕೊಡ್ಬೋದು ಅಂತ ಹೇಳಿ ಇವ್ರಿಗೆ ಕೊಡ್ಬೋದು.
ಕೊಡ್ಬೋದಲ್ಲ, ಕೊಡಿ.
ಕೊಡ್ಬೋದು.
ಅದ್ರಲ್ಲೇನ್ ತಪ್ಪಿಲ್ಲ. ಎಲ್ಲಾ ರಾಜ್ಯದಲ್ಲಿ
ಹೌದು ಹೌದು,
ಅಲ್ಲ, ಈ ಪರಿಸ್ಥಿತಿಯಲ್ಲಿ ಇದಾರೆ ಇವಾಗ ಇಮಿಡಿಯೇಟ್ ಮಾಡ್ಬೇಕು ಅವರು.
ಕೊಟ್ಟಿದ್ದಾರೆ, ಇಲ್ಲಿ ಕೊಡ್ಬೋದು. ಇವ್ರು ಇರೋ ಪರಿಸ್ಥಿತಿಲಿ ಇವ್ರಿಗೆ ಕೊಡ್ಲೇಬೇಕು, ಕೊಡ್ಲೇಬೇಕು.
ಕೊಡ್ಲೇಬೋದು. ಹೌದು, ಕೊಡಬೇಕು.
ಹಂಗಾಗಿ ಒಂದ್ ಸ್ವಲ್ಪ ಸ್ಪಂದಿಸ್ಬೇಕು ಯಾರಾದ್ರೂ.
ಮಾಡ್ಲೇಬೇಕು, ಎಲ್ಲಾರು ಹೋರಾಟ ಮಾಡೇ ಮಾಡ್ತೀವಿ ನಾವು.
ಇಂಥ ಟೈಮಲ್ಲೂ
ಅಮ್ಮ
ಹೌದು.
ಸ್ಪಂದಿಸ್ಲಿಲ್ಲ ಅಂದ್ರೆ ರಾಜಕಾರಣಿ ರಾಜಕೀಯ ಏನಕ್ಕೆ?
ಅಲ್ಲ ಸರ್, ಈಗ ನಮ್ದು ಅಲ್ಮಾರಿ, ಹೌದು.
ಇಳಿತೀವಿ.
ಓಟ್ ಯಾಕೆ ಹಾಕ್ತಾರೆ?
ಇವತ್ತು ಇವ್ರಿಗೆ ಮನೆ ಕೊಟ್ಟಿಲ್ಲ ಅಂದ್ರೆ ನಾವು ಬೀದಿಗೆ ಇಳಿತೀವಿ.
ಅಲ್ಲಲ್ಲ, ಈಗ ಅಲ್ಮಾರಿ ನಿಗಮದಲ್ಲಿ ದುಡ್ಡಿದೆಯಲ್ಲ, ಇವತ್ತು ರಿಲೀಸ್ ಮಾಡಿ ಎಲ್ಲರೂ ಅವ್ರಿಗೊಂದು ಗಂಜಿ ಕೇಂದ್ರ ತರ್ಕೊಡ್ಲಿ.
ನಮ್ಮನು ಅಷ್ಟೇ, ನಾವು
ಈಗ ಎಲ್ಲರೂ ಒಂದು ಇರೋಕ್ಕೆ ವ್ಯವಸ್ಥೆ ಮಾಡಿಕೊಡೋಣ.
ಹಾ,
ಮುಂದಿನ ಮನೆಗಳದ್ದು ನಿರ್ಮಾಣ ಆಗಲಿ ಮೇಡಮ್ ಅದು.
ಸ್ಥಳೀಕರು
ಏನೇ ಹೇಳಿದ್ರು ನೀವು
ಅಲ್ಲ ಮೇಡಮ್,
1 ಕೆಜಿ 2 ಕೆಜಿ ಕೊಟ್ಟು ಹೊಟ್ಟೆ ಹೊರಿಸ್ತಾರೆ.
ನಾವು ಇದನ್ನೇ ಕೇಳೋದು ಅಷ್ಟೇ,
ನೀವು ಇವತ್ತು ನಮ್ಗೆ ಮನೆ
ನಮಗೆ ಜಾಗ ಬೇಕು,
ಇನ್ನೇನಿಲ್ಲ.
ಬೇಕು, ನಾವು ದುಡ್ಕೊಂಡು ತಿಂತೀವಿ ಎಲ್ಲಾದ್ರೂ ಮನೆ ಅಲ್ಲ.
ಮಕ್ಕಳು ಮರಿ ಕುತ್ಕೊಳಕ್ಕೆ ನಮ್ಗೆ ಮನೆ ಬೇಕು.
ಮೇಡಮ್ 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 ಇನ್ನೊಂದು, ರಾಜಕಾರಣಿಗಳ ಬಗ್ಗೆ ಇದು ಮಾಡಂಗಿಲ್ಲ. ಅಧಿಕಾರಿಗಳು ಏನ್ ಮಾಡ್ತಾರೆ ಇದನ್ನ
ಅದೇ ಅಧಿಕಾರಿಗಳಿಗಾಗ್ಲಿ
ಕೊಡ್ಬೋದು ಯಾರಿಗಾದ್ರೆ ಕೊಡ್ಬೇಕು.
ಅಧಿಕಾರಿಗಳು, ರಾಜಕಾರಣಿಗಳು ಅವ್ರ ಇದನ್ನ ರಾಜಕಾರಣಿಗಳು ಹೆಚ್ಚಿಸೋದು ನಾವು.
ಹೌದು.
ತಂದು ಎಸಿ ಆಫೀಸ್ ಮುಂದೆ ಕುಂಡ್ರಿಸಿ ಇವ್ರನ್ನೆಲ್ಲ.
ನಿನ್ನೆ ಅದನ್ನೇ ಹೇಳಿರೋದು. ನಾಳೆ ನಾಳೆ ಇದೆ ಅಣ್ಣ, ನಾಳೆ AC ಆಫೀಸಲ್ಲೇ ಮುತ್ಕೋ.
ನಾಳೆ ಮೇಡಮ್, ನಾಳೆ AC office ಮುಂದೆ.
ಮುಂದೆ ಕುಂಡ್ರಿಸಿ ಸ್ಟ್ರೈಕ್ ಮಾಡ್ಕೊಂಡ್ ಬಿಡಿ ಸರ್.
ಹೌದು ಹೌದು, ನಾಳೆ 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 ಹೊರಟಿದ್ದೀವಿ.
ಅದು ನ್ಯಾಯ ಕೇಳೋದು, ವಿರುದ್ಧವಾಗಿ ಏನೋ ಕೇಳಲ್ಲ.
ನಾಳೆ ಅಲ್ಲೇ ಅಲ್ಲೇ ಒಲೆ ಹೊಚ್ಬಿಡೋಣ್ರಿ.
ನಾವು ಕೇಳೋದು.
ಅಲ್ಲೇ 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 ಒಲೆ ಹೊಚ್ಚಿ, ಅಲ್ಲೇ ಅಡುಗೆ ಮಾಡಿ, ಅಲ್ಲೇ ಊಟಕ್ಕೆ ಹಾಕ್ಯಂತೀವಿ.
ಅದನ್ನ ಅಡಿಗೆ ಮಾಡಿ ಅಲ್ಲೇ ಇರೋಣ ಬಿಡ್ರಿ, ಹೋಗ್ಲಿ, ನಾವು ಬರ್ತೀವಿ ಜೊತೆಲಿ ಸರ್.
ಹೌದು ಹೌದು ಹೌದು, ಖಂಡಿತ ಖಂಡಿತ.
ನಾವು ಸುಮಾರು ನೀವು
ಎಲ್ಲ ಮಾಡ್ಯವ್ರೆ.
ಎಲ್ಲ
ಸುಮಾರು 5-6 ವರ್ಷದಿಂದ ನೋಡ್ತೀವಿ.
ಹೌದು ಹೌದು ಹೌದು, ಖಂಡಿತ ಖಂಡಿತ ಖಂಡಿತ.
ಏನೇ ಮಳೆಗಾಲ, ಗಾಳಿ ಮಳೆ ಎದ್ದು ಬಿಡ್ತು ಅಂದ್ರೆ
ಕತ್ತಲಲ್ಲಿ ತಿನ್ನಬೇಕು.
ರಾತ್ರಿ ಎದ್ದು ಗಾಳಿ ಮಳೆ ನೋಡ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು?
ಜೀವನ ಕೊಟ್ರೆ ಎಷ್ಟು ದಿವಸ ಕೊಡ್ತಾರೆ? 15 ದಿವಸ ಕೊಟ್ಟರು, ಒಂದು ತಿಂಗಳು ಕೊಟ್ಟರು. ಮನಗಕ್ಕೆ ಮನೆ ಯಾವುದು ಐತೆ? ಗಿಡದಡಿಯಲ್ಲಿ ಮಲಗಬೇಕು. ಗಿಡದಡಿ ಮಳೆ ಬಂದ್ರೆ ಮರದಡಿ
ಯಾವ್ದು?
ಮರ ಬಿದ್ರು ಆತು, ಇಲ್ಲ ಮರ ಸತ್ರು ಆತು.
ಇನ್ಸಿಡೆಂಟ್ ನಡೆದು 8 ದಿನ ಆಗಿದೆ. ನೀವಿದ್ದೀರಲ್ಲ, ಏನಕ್ಕೆ ಬಂದು ವಿಚಾರಿಸಿಲ್ಲ? ನಿನ್ನೆ ಏನಕ್ಕೆ ವಿಚಾರಿಸಿಲ್ಲ? ಇಷ್ಟು ದಿನ ಇವ್ರ ಕಷ್ಟ ಯಾರು ಪಡ್ತಿದ್ರು? ನೀವ್ ಪಡ್ತಿದ್ರ? ಇಲ್ಲ ತಾನೇ, ಅವರೇ ತಾನೇ ಪಡ್ತಿದ್ರು. ಮತ್ತೆ ಇವಾಗ ಸ್ವಾಮಿ ಅಣ್ಣ ಬರಲ್ಲ ಅಂತ ಹೇಳಿಲ್ಲ. ಸ್ವಾಮಿ ಅಣ್ಣಂಗೆ ಪೂರ್ತಿ ಹೆಲ್ತ್ ಅಪ್ಸೆಟ್ ಆಗಿದೆ. ಸೊ ಸ್ವಾಮಿ ಅಣ್ಣ ಇವಾಗ್ಲೂ
ಒಂದ್ ನಿಮಿಷ, ಅವ್ರಿಗೆ ಹೆಲ್ತ್.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಅನ್ಸೂಯ.
ಫಸ್ಟ್ ಎಲ್ಲಿದ್ರಿ ನೀವು?
ನಾವು ಬೆಂಗಳೂರಲ್ಲಿ ಇದ್ದೀವಿ. ಈಗ ಇವ್ರ ಅಮ್ಮ ಪ್ರೆಗ್ನೆಂಟ್ ಅಲ್ಲ, ಇಲ್ಲೇ ಇದ್ರು ಅವರು. ಬಡಿತನ ಮಾಡೋಕ್ಕೆ ಕರ್ಕೊಂಡು ಹೋಗೋಣ ಅಂತ ಬಂದಿದ್ವಿ.
ನೀವು ಬೆಂಗಳೂರಲ್ಲಿ ಮನೆ ಇದೆಯಾ?
ಇಲ್ಲ, ಬಾಡಿಗೆ ಮನೆ. ಕೆಲ್ಸಕ್ಕೆ ಹೋಗಿದ್ವಿ.
ಇಲ್ಲೇ ಇದ್ರ ಅವರು? ಅಷ್ಟು ಇಷ್ಟು ದಿನ ಕೆಲಸ ಮಾಡ್ಕೊಂಡು ಇಲ್ಲಿದ್ರಾ?
ಇಲ್ಲಿ ಕೆಂಪಮ್ಮ ಅಂತ ಇದಾರಲ್ಲ, ಅವ್ರ ಸೊಸೆ ಮಗ.
ಎಲ್ಲ ಇಲ್ಲೇ ಇತ್ತಾ ಫ್ಯಾಮಿಲಿ? ಏನು ಕೆಲಸ ಮಾಡ್ತೀರು ಮಗ?
ಅವರು ವ್ಯಾಪಾರ ಮಾಡ್ತಾರೆ, ಬೆಡ್ಶೀಟ್ ವ್ಯಾಪಾರ.
ಓ, ನಿಮ್ಮದು ಪ್ರಾಪರ್ ಊರು ಯಾವುದು? ನಿಮ್ಮದು ಹುಟ್ಟಿದ ಊರು ನೀವೆಲ್ಲ?
ಸೋರ್ಲುಮ್ಮ ಅವೆಲ್ಲವ.
ಇಲ್ಲೇ ಪಕ್ಕದಲ್ಲ?
ಹ್ಞೂ, ಪಕ್ಕದಲ್ಲಿ ಇಲ್ಲೇ ಉಳಿಯಾರು.
ಅಲ್ಲಿದ್ದಾರಾ? ಅಲ್ಲಿ ಏನೂ ಇಲ್ವಾ ನಿಮಗೆ ಜಮೀನು ಗಿಮೀನು?
ಏನೂ ಇಲ್ಲ.
ಅಲ್ಲಿಂದ ಬಂದು ಇಲ್ಲಿ ಶೆಡ್ ಹಾಕೊಂಡಿದ್ರಾ?
ಅಲ್ಲೇ ಅದೇ ಒಂದ್ ಸ್ವಲ್ಪ ಮನೆ ಪನೆ ಏನೂ ಇಲ್ಲ, ಒಂದ್ ಸ್ವಲ್ಪ ಸಣ್ಣ ಮನೆ, ಅವ್ರ ಅಣ್ಣ ತಮ್ಮಗಳ ಮನೆ, ಇಬ್ರು ಭಾಗ. ಅಜ್ಜ ಅಜ್ಜಿ ಇದ್ದಿರಲ್ಲ, ಅದಕ್ಕೆ ಇವರು ಬಂದಿಲ್ಲ.
ನಿಮ್ಮ ಸೊಸೆನವರು? ಮಗಳು.
ಮಗಳನ್ನ ಇವರು ಕೆಂಪಮ್ಮ ಅನ್ನೋರು ಮನೆ ಕೊಟ್ಟರು.
ಯಾರವರು? ಕೊರಮ್ರಾ?
ಹ್ಞೂ, ನಮ್ಮರೇ.
ಕೋವಡ್ರ ಸತ್ಪಡ್ರಾ?
ಸಾಸ್ಪಟ್ರು, ಕಾವಾಡ್ರು.
ನೀವು ಯಾರು?
ನಾವು ಸಾಸ್ಪಟ್ರು.
ಸತ್ಪಡ್ರಾ ನೀವು? ಇವರು?
ಕಾವಾಡ್ರ ಮನೆಗೆ ಇರ್ತಾರೆ.
ನೀವು
ನೀವೇ, ನಮಗೂ ಗೊತ್ತಾಗಲ್ಲ ಅವರು ಕಾವಾಡ್ರು ಸಾಸ್ಪಟ್ರು ಯಾರು ಅಂತ.
ನೀವು ಅವ್ರಿಗೆ ಮದುವೆ ಮಾಡ್ಕೋಬೇಕಾದ್ರೆ ನೋಡ್ಬಿಟ್ಟು ತಾನೇ ಕೊಡ್ತಾರೆ. ನಿಮ್ಮ ಮಗಳನ್ನ ಮದುವೆ ಮಾಡಿದ್ದೀರಲ್ಲ, ನಿಮ್ಮ ಮಗಳನ್ನ ಕಾವಾಡ್ರು ಕೊಟ್ಟಿದ್ದೀರಾ, ಸತ್ಪಡ್ರು ಕೊಟ್ಟಿದ್ದೀರಾ?
ಸಾಸ್ ಏನು ಇಲ್ಲ, ಒಟ್ಟಿ ಸಂಬಂಧ ಅಂತ ಕೊಟ್ಟಿವಿ ನಾವು ಅವಾಗ.
ಸರಿ, ಆಯಿತು.
ಕಾವಾಡ್ರು ಸಾಸ್ಪಟ್ರು ಗೊತ್ತಿಲ್ಲ ನನಗೆ. ಅವ್ರಿಗೆ.
ಒಟ್ಟಲ್ಲಿ ಇವಾಗ ಇಲ್ಲಿ ಇದ್ದೀರಲ್ಲ ನೀವು, ನಿಮ್ಗೇನು ಏನು ಉದ್ದೇಶ? ಇವಾಗ ಏನು ಮಾಡ್ಬೇಕಂತ ಇದ್ದೀರಾ?
ಏನ್ ಮಾಡ್ತಾರೋ ಅನ್ನೋದೇ ಗೊತ್ತಿಲ್ಲ.
ಇಲ್ಲ, ನಿಮಗೆ ಏನು ಬೇಕು ಇವಾಗ ಕೇಳ್ಬೇಕು ತಾನೇ ನೀವು?
ಹ್ಞೂ, ಅದೇ ಅವ್ರಿಗೆ ಮನೆ ಇಲ್ವಲ್ಲ.
ಅವರಿಗೆಲ್ಲ ನಮಗೆ ಅಂತ ಹೇಳಿ.
ನಮಗೆ ಮನೆ ಇಲ್ಲ.
ನಾವು ಹೇಳ್ಕೊಡ್ತೀವಿ, ಇಲ್ಲಿ ರೆಕಾರ್ಡ್ ಆಗ್ತೈತೆ, ಹಂಗೆ ಹೇಳ್ಬಾರ್ದು. ಬನ್ನಿ ಸರ್, ಇದು ಆಫೀಸರ್ ತಾಲೂಕ್ ಆಫೀಸರ್ ನಂಬರ್ ಕೊಡಿ.
ಒಂದೇ ನಿಮಿಷ, ನಿಮಗೆ ಇದನ್ನ
ಹಾಂ ಹ್ಞೂ ನಾವು ಹೋಗ್ಬೇಕು ಬೇಗ.
ಇಲ್ಲ ಬನ್ನಿ ಮೇಡಮ್. ಇಲ್ಲ ಮೇಡಮ್, ಮತ್ತೆ ಒಂದು ಅರ್ಧ ಗಂಟೆ ಇರ್ಬೇಕು. ಎನ್ ಇಂದ್ರಮ್ಮ ಅಂತ ಹೇಳಿನಲ್ಲ, ಅವ್ರು ಒಂದಷ್ಟು ಏನನ್ನ ಇದನ್ನ ರೇಷನ್ ಐಟಮ್ ತಗೊಂಬರ್ತಾ ಇದ್ದಾರೆ.
ಹಾಂ ಹ್ಞೂ
ಬಟ್ಟೆಗಳು ಶಾರ್ಟೇಜ್ ಬಂದಿತ್ತು, ಅವರು ಸೃಜನಾ ಸಂಘಟನೆಯಿಂದ ಅವ್ರು ತಗೊಂಬರ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ದಯಮಾಡಿ ನಿಮ್ಗೆ ನೀರಿನ ವ್ಯವಸ್ಥೆ ಏನಾರ ಮಾಡ್ಬೇಕಲ್ವಾ? ಯಾಕೆ?
ಅಯ್ಯೋ ಬೇಡ ಪಾಪ, ನಮ್ಮ ಜನಗಳು ನೀರಿಗೆ ಇಲ್ಲ ಪಾಪ.
ಯಾಕೆ ಇಲ್ಲ ಮೇಡಮ್, ಆದ್ರೆ ನೀವು ಟೌನ್ಗೆ ಹೋಗ್ಕೊಂಡಿರ್ತೀರಾ.
ಇಲ್ಲ ಇಲ್ಲ, ನಾವು ಅದಕ್ಕೆ ಬಂದಿಲ್ಲ, ನಾವು ನಿಮ್ಮ ಕಷ್ಟ ಸುಖ ಕೇಳಕ್ಕೆ ಬಂದಿರೋದು. ನೀವು ನೀರು ಕೊಡ್ರಿ ಅಂತಲ್ಲ, ನೀವು ಚೆನ್ನಾಗಿದ್ದಾಗ ಮನೆ ಆದಾಗ ನಮ್ಗೆ ಕೊಡಿ, ನಾವು ಬಂದು ಕೇಳಿ ಕುಡಿತೀವಿ.
ನಮ್ಮ ಕರ್ತವ್ಯ, ನಮ್ಮ ಕರ್ತವ್ಯ.
ಒಟ್ಟಿನಾಗೆ ಮೇಡಮ್ ನಮ್ಮ ಒಂದು ಸಜೆಷನ್, ಬೇಜಾರು ಮಾಡ್ಕೋಬೇಡ್ರಿ.
ಹ್ಞೂ ಹ್ಞೂ ಅಯ್ಯೋ, ಒಂದಾರು ಅಲ್ಲ, ಎಲ್ಲರೂ ಅವರು ಒಂದು ಸಮುದಾಯ ಭವನ ಎಲ್ಲರೂ ಕೊಡಲೇಬೇಕೀಗ.
ಈಗ ಅವ್ರಿಗೆ ತ್ವರಿತಗತವಾಗಿ ಉಳ್ಕಣಕ್ಕೆ ಶೆಡ್ ಒಂದಾರು ಬೇಕೇ ಬೇಕು. ಅದನ್ನಷ್ಟು ವ್ಯವಸ್ಥೆ ಮಾಡೋ ಜವಾಬ್ದಾರಿ ನಿಮ್ಮದು.
ಫಸ್ಟ್ ಆಫ್ ಆಲ್ ನೀವು ಅದೇ ವ್ಯವಸ್ಥೆ ಮಾಡಬೇಕೀಗ. ಈಗ ಇಲ್ಲಿ ಯಾರು ಅವ್ರನ್ನ ಹಾಂ ಹ್ಞೂ
ಮತ್ತಿಗೆಟ್ಟದಲ್ಲಿ ಒಂದು ಶೆಡ್ ಖಾಲಿ ಐತಿ.
ಇಲ್ಲಿ ಯಾವುದಪ್ಪ,
ಅಲ್ಲಿಗೆ ಶಿಫ್ಟ್
ಹಾಂ,
ಯಾವುದವ,
ಮಾಡ್ಕೊಳಕ್ಕೆ ಹೇಳಿ.
ಅದು ಇಲ್ಲಿ ಗಂಗಣ್ಣ ಇದು ಮಾಡಿತ್ತಲ್ಲ ಕೆಳಗೆ ಇಪ್ಪೆ ಸೊಪ್ಪಿಂತವ, ಇಪ್ಪೆ ಸೊಪ್ಪಿಂತ ಇಲ್ವರಣ್ಣ ಅಲ್ಲಿ?
ಯಾವ ಗೋಡನು? ಏಯ್, ಅದ್ರಲ್ಲಿ ಎಂಥದ್ದು ಕಸ ವಿಲೇವಾರಿ ಮಾಡೋ ಟ್ಯಾಕ್ಟ್ರು ಏನೇನೋ ಇಕ್ಲಿಲ್ವಾ ಇಲ್ಲಿ?
ಇಲ್ಲ, ಅದು ಸಪ್ರೇಟ್ ಚೇಂಜ್ ಆತು, ಅದು ಚೇಂಜ್ ಆತು, ಅಲ್ಲಿ ಚೇಂಜ್ ಹಾಂ, ಖಾಲಿ ಐತಿ.
ಈಗ ಅದು ಪೂರಾ ಶೆಡ್ ಖಾಲಿ ಇದೆಯಾ? ಕೇಳು ಒಂದ್ಸರಿ, ಅಲ್ಲಿ ಯಾವುದೋ ಒಂದು ಟ್ಯಾಕ್ಟ್ರು ಎಲ್ಲ ಒಳಗಡೆ ಇತ್ತಲ್ಲಿ.
ಇಲ್ಲ, ಅದು ಚೇಂಜ್ ಆಯ್ತು, ಇದಾತು. ಬಾ ಮೇಡಮ್ ಅವ್ರಿಗೆ ನೀರ್ನಾರ ತಂದ್ಕೊಡ
ಅಯ್ಯೋ, ನಮಗೇನು ನೀರೇನು ಬೇಡ, ಫಸ್ಟು ನಿಮ್ಮ ಕಷ್ಟ
ಬನ್ನಿ. ಇಲ್ಲ ಮೇಡಮ್ ಬನ್ನಿ,
ಊಟನೇ ತಂದು ಕೊಡ್ತೀವಿ ಇರ್ರಿ ಮೇಡಮ್ ಅವರೇ.
ನೋಡಿ ನಮ್ಗೆ ಬೇಜಾರಾಗ್ತೈತೆ. ಭಾಳ ಬೇಗ
ನಾವು
ಅಡುಗೆ ಮಾಡಿಸ್ತಾ ಇದೀವಿ, ಎಲ್ಲರೂ ಊಟ ಮಾಡೋಣ.
ಶಿಫ್ಟ್ ಆಗ್ಬೇಕು ಇವ್ರಿಗೆ.
ಸ್ಥಳೀಯವಾಗಿ ಎಷ್ಟು ಸಹಾಯ ಮಾಡಬೇಕೋ ಅಷ್ಟು ಮಾಡ್ತಿದ್ದೀವಿ ಅಷ್ಟೇ.
ಹಾಂ ಆಯಿತು ಮಾಡೋಣ, ಅದಕ್ಕೇನಿಲ್ಲ. ಮೊದಲು ನಿಮ್ಮ ಕಷ್ಟ ನಾನು ನೋಡೋಕ್ಕಾಗ್ತಿಲ್ಲ, ಅದು ವಿಡಿಯೋ ನೋಡಿಬಿಟ್ಟು ಭಾಳ ಬೇಜಾರಾಯಿತು.
ಅಷ್ಟು ಬಿಟ್ಟರೆ ಬೇರೆ ಏನು ನಮಗೆ ಉದ್ದೇಶನೇ ಏನೂ ಇಲ್ಲ. ಅದು ಕೇಳು, ಶೆಡ್ ರೆಡಿ ಇದ್ರಂಗಾರೆ
ನೋಡಿ ಅಲ್ಲಿ ಹೋಗಿ ನೀವು ತಕ್ಷಣಕ್ಕೆ ಸೇರ್ಕೋಬೇಕೀಗ. ಫಸ್ಟ್ ಆಫ್ ಆಲ್ ಮಹಿಳೆಯರೆಲ್ಲ ಪಾಪ ಹೆಂಗಿದ್ದಾರೆ.
ಹೌದು ಮೇಡಮ್.
ಅವ್ರನ್ನೆಲ್ಲ ಶಿಫ್ಟ್ ಮಾಡಿಸೇ ಹೋಗ್ಬೇಕು ನೀವು.
ಹ್ಞೂ ಹೌದು.